ಹಾಗೆ ಮಕ್ಕಳಲ್ಲಿ ಚಕ್ರವರ್ತಿ ಶತಾಯುಷಿಗಳು ನಡೆದಾಡುವ ದೇವರಾದಂತಹ ಡಾಕ್ಟರ್ ಚನ್ನಬಸವ ಪಟ್ಟದೇವರಗಳನ್ನು ಸ್ಮರಿಸಿಕೊಳ್ಳುತ್ತಾ, ಹಾಗೆ ದೀಕ್ಷಾ ಗುರುಗಳು, ಹಲವಾರು ಅನಂತ ಮಕ್ಕಳ, ಅನಂತ ಮಕ್ಕಳ, ಹಾಗೆ ಹಲವಾರು ಶಿಕ್ಷಣ ತಜ್ಞರು, ಹಲವಾರು ಬಗೆಯ ಶಿಕ್ಷಣ ತಜ್ಞರು, ಹಾಗೆ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಗಳ ಶ್ರೀಚರಣಗಳಿಗೆ ಕರಗುತ್ತಾ, ಕ್ರಿಯಾಶೀಲಗಳಾದ ಗುರುಬಸವ ಪಟ್ಟದೇವರಗಳ ಶ್ರೀಚರಣಗಳನ್ನ ಸ್ಮರಿಸಿಕೊಳ್ಳುತ್ತಾ, ನನ್ನ ನೆಚ್ಚಿನ ಗುರುಗಳಾದಂತಹ ಮಹಾಲಿಂಗಪ್ಪಗಳ ಶ್ರೀಚರಣೆ ಕರಗುತ್ತಾ, ಗುರುಗಳಾದ ಪ್ರಭುಲಿಂಗಪ್ಪಗಳ ಶ್ರೀಚರಣೆ ಕರಗುತ್ತಾ, ಎಲ್ಲ ಹಿರಿಯ ತಂದೆ ತಾಯಿಗಳಿಗೂ ಮುದ್ದು ಮಕ್ಕಳಿಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎತ್ತೆತ್ತ ನೋಡಿದರತ್ತ ಬಸವಣ್ಣೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸವಯ್ಯ. ಆಯಿತ ಬಸವಣ್ಣನಿಂದ, ಸ್ವಾಯತ್ತವು ಬಸವಣ್ಣನಿಂದ, ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ, ಲಿಂಗ ಬಸವಣ್ಣನಿಂದ, ಜಂಗಮ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಕೇಳಿರಿ, ಇತ್ತ ಬಲ್ಲಡೆ ನೀವು ಕೇಳಿರಿ, ಬಸವ ಬಸವ ಎಂದು ಮಜ್ಜನ ಕೆರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಅಂದ್ರೆ ಬಸವಣ್ಣವರು ಭಕ್ತಿಯನ್ನು ಮಾಡ್ತಾ ಹೋದ್ವು ಅಂದ್ರೆ ಅನುಭವ ಅನ್ನುವಂತಹದ್ದು ಸಹಜವಾಗಿ ಬಸವಾದಿ ಶರಣರನ್ನ ನೆನೆಯೋದ್ರೊಳಗೇನೆ
ಒಂದು ಸ್ಟ್ಯಾಂಡ್ ಸಿಗ್ತದೆ.
ಅಯ್ಯ ನನ್ನ ಕೈ ಇದು ಒಂದು ಕೈದಾಗ ವಜ್ಜಿ ಅದು ಒಂದು ಕೈದಾಗ.
ಅನುಭವ ಮಾಡ್ಕೊಂತ ಶರಣರು ಯಾವ ರೀತಿ ಹೇಳಿದ್ರು ಅಂದ್ರೆ, ಅನುಭವ ಎನ್ನುವುದು ಏನಂದ್ರೆ ಅಂತರಂಗದ ರತ್ನ ಕಾಣಿರು, ಅಂದ್ರೆ ನೆಲದ ಮರೆಯ ನಿಧಾನ ಕಾಣಿರು.
ಇದು ಹಿಂಗೆ ಕಸಿ ಇದೊಂದು ಹಿಡಿದು ಇದು ಇದಿರಲ್ಲ.
ನಂದು ವಾಟ್ಸಪ್ ಬಂದಾಗ್ಯದ ಇದು
ಅನುಭವ ಶಿವಾನುಭವ ಏನಂದ್ರೆ ಯಾವ ರೀತಿ ಅಂದ್ರೆ, ಈಗ ನಾವು ಬಟ್ಟೆಗಳು ಹೊಲಸಕ್ಕವು, ಅದೇ ರೀತಿ ಮನಸ್ಸು ಕೊಳೆ ಆಕತಿ. ಆ ಮನಸ್ಸನ್ನ ಕೊಳೆಯನ್ನು ತೊಳ್ಕೋಬೇಕು. ವಾರದಾಗೊಮ್ಮೆ, ತಿಂಗಳದಾಗೊಮ್ಮೆ, ಅಂದ್ರೆ ಈ ರೀತಿ ಸತ್ಸಂಗ, ಶಿವಾನುಭವ, ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ನಾವು ಸತ್ಯ ಸಾಕ್ಷಾತ್ಕಾರವನ್ನು ಪಡ್ಕೋಬಹುದು.
ಫೋನ್ ಎಲ್ಲದ ಚೆಕ್ ಮಾಡಿ.
ಅಂದ್ರೆ ಶರಣರ ಒಲ್ಮೆಯನ್ನು ಪಡ್ಕೋಬಹುದು. ಯಾವುದು ನಿತ್ಯ ನಿರಂಜನ ಕುರುಹು ಐತಲ್ಲ, ಅದನ್ನ ನಾವು ದಿನನಿತ್ಯ ಅಂದ್ರೆ ಅವಾಗ ಅವಾಗ ವಾರದಾಗೊಮ್ಮೆ ಈ ರೀತಿ ಮಾಡ್ತಾ ಹೋದ್ವಿ ನಮಗ ಬಸವಾದಿ ಶರಣರು,
ಇರೋದು ನಿಮ್ಮ ವಾಟ್ಸಪ್
ಶಿವಾನಂದ ಪಟ್ಟು ಚಾಲು ಮಾಡ್ರಿ ಏನ್ರ ಆಯ್ತದ ನೀವು.
ಮಹಾದಾರ್ಶನಿಕರಾದಂತಹ ಅಪ್ಪು ಬಸವಣ್ಣವರು, ಅಂದ್ರೆ ಶರಣರು ಬಸವಾದಿ ಪ್ರಮುಖರ ಕೃಪೆ ಆಕೈತಿ.
ಆಯ್ತದಪ್ಪ ಅದಲ್ಲ.
ಆಗಲ್ಲ.
ಅದಕ್ಕಾಗಿ ಏನ್ ಹೇಳ್ತಾರಂದ್ರ, ಅನುಭವವಿಲ್ಲದ ಭಕ್ತಿ ಅನುವಿಂಗೆ ಬಾರದು, ಅನುಭವವಿಲ್ಲದ ಲಿಂಗ ಸಮರಸ ಸುಖಕ್ಕೆ ನಿಲುಕದು, ಅನುಭವವಿಲ್ಲದ ಪ್ರಸಾದ ಪರಿಣಾಮ ಕೊಡದು, ಅನುಭವವಿಲ್ಲದೆ ಏನೂ ಅರಿಯಬಾರದು, ತನ್ನಲ್ಲಿ ತಾನು ಸನ್ನಿಹಿತವುಳ್ಳಡೆ ಕೂಡಲ ಸಂಗಮ ದೇವ ನಿಮ್ಮ ಅನುಭವ ಮಾತಿನ ಮಂಥನವೆಂದು ನುಡಿಯಬಹುದೇ ಅಂತ ಹೇಳ್ತಾರೆ.
ದವಾಖಾನಿಗೆ ಹೋಗ್ಬರ್ರಿ, ನಾ ಭೀ ಹೊಂಟಿಲ್ಲ. ನಾ ವಿಡಿಯೋ ಮಾಡಿ.
ಅಂದ್ರೆ ಈಗೇನ್ ಈ ಗೋಷ್ಠಿ ನಡೀತಾವಲ್ಲ, ಇದು ಮಾತಿನ ಮಂಥನ ಅಲ್ಲ, ಇದು ಕುಂತ ಏನೋ ಬಂದ್ ಹೇಳೋಗ್ತಾರಪ್ಪ ಅಂತ ಹಂಗ ಅನ್ಕೋಬಾರ್ದು. ಏನಂದ್ರೆ ಇಲ್ಲಿ ನಮ್ಮ ಮನಸ್ಸಿನ ಕೊಳೆ, ಅಂದ್ರೆ ನಮ್ಮ ಅಂತರಂಗದಲ್ಲಿ ಹುದುಗಿರ್ತಕ್ಕಂಥ ಅಜ್ಞಾನ ಯಾವ ರೀತಿ ಇದರಿಂದ ತೆಗಿತಾರಲ್ಲ, ಆ ರೀತಿ ಪೂರ್ತಿ ಕಲ್ಮಶ ತುಂಬಿಕೊಂಡಿದ್ದು ಸ್ವಚ್ಛಾಗಿ ಹೋಗ್ತೈತಿ. ಅದಕ್ಕಾಗಿ ಅವಾಗ ಅವಾಗ ಶರಣರು ಏನ್ ಮಾಡಿದ್ರು ಅಂದ್ರೆ ದಿನನಿತ್ಯ ಅನುಭವ ಗೋಷ್ಠಿಯನ್ನು ಇಟ್ರು. ನಮಗ್ ದಿನನಿತ್ಯ ಆಗ್ಲಿಲ್ಲ ಅಂದ್ರೂನು 15 ದಿವ್ಸಕ್ಕೊಮ್ಮೆ, ವಾರಕ್ಕೊಮ್ಮೆ ಈ ರೀತಿ ನಮ್ಗ ಯಾವಾಗ ಯಾವಾಗ ನಮಗ್ ಹೊಂದಾಣಿಕೆ ಆಕೈತಲ್ಲ
ವಯಸ್ಸಾಗ್ಯದ ನೋಡ್ರಿ. ಇದು ಚಿನ್ನರಿ ಫೋನ್.
ಬಂದೆ.
ಇಂಥ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ ಹೇಳಿದ್ರು.
ಇಲ್ಲ ಬೆಂಗಳೂರು.
ಅದರಿಂದ ಮನಸ್ಸು ಸ್ವಚ್ಛ ಆಕೈತಿ.
ಮನಸ್ಸು ಸ್ವಚ್ಛ ಆಯ್ತಂದ್ರೆ ಭಾವ ಪರಿಶುದ್ಧ, ಮನಸ್ಸು ಸ್ವಚ್ಛ ಅಂದ್ರೆ ಇದರಿಂದ ಏನಾಕೈತೆ ಅಂದ್ರೆ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟಗಳಿಗೆ ಏನಂದ್ರೆ ಕಷ್ಟಗಳು ಬರ್ತಿರ್ತಾವ, ಅವಕ್ಕ ಸಮಸ್ಯೆಗೆ ಏನಂದ್ರೆ ಪರಿಹಾರ ಸಿಗ್ತದೆ.
ಇದೇನು?
ಅಂದ್ರೆ ನಾವು ಕಷ್ಟಗಳನ್ನ ಯಾವ ರೀತಿ ಎದುರಿಸ್ಬೇಕು, ಯಾರೋ ಬಂದು ಏನೋ ಅಂತಾರು, ಅದನ್ನೆಲ್ಲ ಏನಂದ್ರೆ ಇದನ್ನ ಇಂಥ ಚಿಂತನೆಗೋಷ್ಠಿ ಒಳಗ ಬರುವಂತಹ ದೈನಂದಿನ ಏನ್ ಜಂಜಾಟದೊಳಗ ಏನ್ ಸಂಸಾರದ ವಿಷಯಗಳು ಏನ್ ಇರ್ತಾವಲ್ಲ, ಅದರಿಂದ ಸ್ವಲ್ಪ ದೂರ ಆಗಿ ಏನಂದ್ರೆ ಮನಸ್ ರಿಲ್ಯಾಕ್ಸ್ ಅಂತ ಅಂತಾರಲ್ಲ, ಆ ರೀತಿ ಇಲ್ಲಿ ಬಂದು ಕುಂಡ್ರೋದ್ರಿಂದ ನಾವು ಅದ ಅನುಭವವನ್ನು ಪಡ್ಕೊಂತೀವಿ. ಅದಕ್ಕಾಗಿ ಶರಣರು ಏನ್ ಮಾಡಿದ್ರಂದ್ರ ಅನುಭವಕ್ಕೆ ಹೆಚ್ಚಿಗೆ ಮಹತ್ವ ಕೊಟ್ರು. ಶಿವಾನುಭವ ಗೋಷ್ಠಿಗಳಿಗೆ ಏನಂದ್ರೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ರು. ಅದಕ್ಕಾಗಿ ನಾವು ಹೆಚ್ಚಾಗಿ ಏನಂದ್ರೆ ಈ ರೀತಿ ದಿನನಿತ್ಯ ಅಂದ್ರೆ ನಾವು ಒಂದ್ ರೀತಿಯಾಗಿ ಇದೊಂದು ಮೆಡಿಟೇಷನ್ ಅಂತೂ ಕರೀತಾರೆ.
ನೋಡೋದು.
ಅಂದ್ರೆ ಇದು ಅನುಭವ, ಶಿವಾನುಭವ ಗೋಷ್ಠಿ, ಇದರಿಂದ ಅಂದ್ರೆ ಷಣ್ಮುಖ ಶಿವೆಗಳು ಯಾವ ರೀತಿ ಅಂದ್ರೆ ಒಬ್ರು ಜೇವರ್ಗಿ ಷಣ್ಮುಖ ಶಿವೆಗಳು ಅವರ ಅನುಭವ ಯಾವ ರೀತಿ ಅಂದ್ರೆ ಅವರು ಒಂದು ಇದ್ರೊಳಗೆ ನೋಡಿದವರು ದಿನಚರಿ ಒಳಗ ಅವರು ಎಲ್ಲ.
ಎಷ್ಟು ನೋಡೋರು ಚಲೋ. ಈಗ ಸನ್ಮಾನ ಮಾಡ್ರಿ.